ನಿಮಗೆ ಏನ್ ಗಿಫ್ಟ್ ತರೋಕೆ ಆಸೆ?
ನಮಗೆ ಚಿತ್ರರಂಗಕ್ಕೆ ಬರಬೇಕಾದ್ರೆ ನಾನು ಬೇರೆ ಬೇರೆ ಹೀರೋಗಳನ್ನ ನೋಡ್ಕೊಂಡು ಬೆಳೆದವನು. ಅವಾಗೆಲ್ಲ ತುಂಬಾ ಆಸೆ ಇತ್ತು, ಇದೇ ತರ ಹೂವು ನಾನು ಹಾಕ್ಸ್ಕೊಳ್ಬೇಕು, ಗಾರ್ಲೆಂಡ್ ಹಾಕ್ಸ್ಕೊಳ್ಬೇಕು, ಅವ್ರು ಎಷ್ಟು ಕಟೌಟ್ ಇದೆ ಅದಕ್ಕೆ ಒಂದು ಎರಡು ಅಡಿ ಸಣ್ಣ ಜಾಸ್ತಿ ಅಲ್ಲೂ ಇರಬೇಕು, ಅಭಿಮಾನಿಗಳು ಬರಬೇಕು, ಥಿಯೇಟರ್ ಹೋದಾಗ ಶರ್ಟ್ ಹಾಕೊಳ್ಬೇಕು, ಮನೆ ಹತ್ರ ಗೇಟ್ ಓಪನ್ ಮಾಡೋದು, ಓಡಾಡೋ ಜಾಗ ಇರಬಾರ್ದು. ಇವೆಲ್ಲ ನಮ್ಗೆ ಯಾರು ಆಸೆ ಪಡದೆ ಬರೋ ಥರ ನಾನು ಬಂದಾಗ ನನಗೂ ತುಂಬಾ ಆಸೆ ಇತ್ತು. ಹೋಗ್ತಾ ಹೋಗ್ತಾ you realise, C again ಹಾಗೆ ಹೇಳ್ತಿದ್ದಂಗೆ ಫಿಲಾಸಫಿಕಲ್ ಅನ್ಕೊಂಬಿಡಿ. I think stardom, cinema, humanity ಇದೆಲ್ಲ is all way beyond all that. ನನಗೆ ಹೂವುಗಳು ಬಂದಾಗ ನನಗೆ ಅನಿಸ್ತಾ ಇದ್ದಿದ್ದು, ಆ ಎಷ್ಟು ಹೂವುಗಳು ಬಿದ್ದಿರ್ತಾವೆ ರೋಡಲ್ಲಿ, ಅಂಡ್ ಹೂವು ಮಾಡಿಸೋದಕ್ಕೆ ಇವ್ರು ಎಷ್ಟು ತಿಂಗಳು ಎಷ್ಟು ವಾರಗಳು ಪ್ಲಾನ್ ಮಾಡಿರ್ತಾರೆ. ಆ ಹೂವು ನಿಜವಾಗ್ಲೂ ನನ್ನ ಕುತ್ತಿಗೆ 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 ಕಟ್ಟಾಗ್ಬಿಡುತ್ತೆ, ಇಷ್ಟು ದಪ್ಪ ಇರುತ್ತೆ ಅದು. ಬಟ್ ಒಂದು ಸೆಕೆಂಡ್ ಇರೋ ಬೆಲೆ ಅದಾದ್ಮೇಲೆ ಎಲ್ಲಿರುತ್ತೆ, ಯಾವ್ದೋ ಗೇಟ್ ಇರುತ್ತೆ, ಕಾರ್ ಇರುತ್ತೆ, ರೋಡಲ್ಲಿ ಬಿದ್ದಿರುತ್ತೆ. ಕೇಕು ಕಾಂಪಿಟೇಷನ್ ಮೇಲೆ ಆ ಹೂವು ಇಷ್ಟು ಕೆಜಿನ ನಾವು ಒಂದು ವಿಶ್ ಮಾಡ್ತೀವಿ. ನಮ್ಮೂರಲ್ಲೇ ಕಾಂಪಿಟೇಷನ್ ಕೇಳಿ, ಆ ಸಣ್ಣವರು ವಿಶ್ ಮಾಡಿದ್ರ ನಮ್ಮ ಸಣ್ಣವರು ವಿಶ್ ಮಾಡ್ತೀವಿ. ಬೇರೆ ಬೇರೆ ಸಿವಿಲ್ ನಡೀತಾ ಇರುತ್ತೆ ನಮ್ಮಲ್ಲಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಕೇಕು ಪ್ರತಿಯೊಬ್ಬರು ಬೇಜಾರು ಮಾಡ್ಕೊತಾರಂತ ತಿನ್ನೋದು, ಒಂದೊಂದು ಒಂದೊಂದು ಎರಡು ಒಳಗೆ ಒಳಗಡೆ ಹೋಗಿ ಇಂಡ್ಯೂಸ್ ಮಾಡಿ ವಾಮಿಟ್ ವಾಂತಿ ಮಾಡ್ಬಿಡೋದು, ಯಾಕಂದ್ರೆ ಅಷ್ಟು ಸ್ವೀಟ್. ಬೇಜಾರಾಗತ್ತೆ ಅಂತ ಒಂದಿಷ್ಟು ವರ್ಷ ನಡೀತು. ಆಮೇಲೆ ಹೇಳಕ್ ಬಂದೆ, ಅಲ್ಲೂ ಕೇಳಲಿಲ್ಲ. ನಾನು ನಿಮ್ಗೆ ಒಂದು ಮಾತು ಹೇಳಿದ್ದೆ ಒಂದು ದಿವಸ, ನಾನು ಇದೇ ಬರ್ತಡಲ್ಲಿ ಒಂದು ದಿವಸ ನನ್ನ ಮಗಳನ್ನ ಕರ್ಕೊಂಡು ಬಂದು ರಾತ್ರಿ ಫ್ರೀ ಆಗ್ತಾ ಇದ್ದೀನಿ ಎಂಟೂವರೆ ಒಂಬತ್ತು ಗಂಟೆಗೆ. ನಾನು ಆ ಗೇಟಿಂದ ಹೊರಗಡೆ ಬರ್ಬೇಕಾದ್ರೆ I saw one small child picking up that cake from the road and feeding her brother. Car ನಿಲ್ಲಿಸ್ದೆ ನಾನು, ಏನ್ ಮಾಡ್ತಾರೆ ಅಂತ. ಅಲ್ಲಿ ಇವರೆಲ್ಲ ತಗೊಂಡಿರೋ ಕೇಕು ಇಪ್ಪತ್ತು ಇಪ್ಪತ್ತೈದು ಜನ ಒಂದು ಕೇಕ್ ಎತ್ಕೊಂಡ್ ಬರ್ತಾರೆ. ಕಟ್ ಮಾಡಿದ್ಮೇಲೆ ಆ ಕೇಕ್ ಅಷ್ಟು ಅನಾಥ ಇನ್ನೊಂದು ಯಾರು ಇಲ್ಲ. ಹಂಗೆ ಬಿದ್ದಿರುತ್ತೆ ಆ ಕೇಕ್, ಯಾರು ತಿಂದ್ರು, ಎಲ್ಲಿಗೆ ಹೋಯ್ತು ಆ ಕೇಕು, ಎಷ್ಟು ಖರ್ಚು ಮಾಡಿದ್ರಿ. And see that when that girl was picking it up on the road and feeding, ನನಗದು ನನಗೆ ನಿಜವಾಗ್ಲೂ ಅದು ನನಗೆ ನೋವಾಯ್ತು ಸರ್. ಆ ಥರ ಸಂಭ್ರಮ ನನಗೆ ಬೇಡ ಸರ್, ನಾನಂತೂ ತಿಂತಾ ಇಲ್ಲ. ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಸ್ಮಾಲೆಸ್ಟ್ ಕೇಕ್ ಎಷ್ಟು, ಒಂದು ಅಟ್ಲೀಸ್ಟ್ ಒಂದು ನೂರು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ನಂಗೆ ಗೊತ್ತಿಲ್ಲ, ಒಂದು ಐನೂರು ರೂಪಾಯಿ, ಸಾವಿರ ಇರ್ಬೋದು, ಹೋಗ್ತಾ ಹೋಗ್ತಾ ಸಾವಿರಾರು ಗಟ್ಟಲೆ, ಲಕ್ಷ ಗಟ್ಟಲೆ. ನಾನು ಹೇಳೋದು ಅದ್ರಲ್ಲಿ ಯಾರಿಗೋ ನಾವು ಊಟ ಹಾಕಿ ನಿಮ್ಮ ಏರಿಯಾದಲ್ಲಿ ಏನೋ ಮಾಡಿ, ಇದನ್ನ ನಾನು ವೇದಾಂತ ಮಾತಾಡ್ತಾ ಇಲ್ಲ, ಅಟ್ಲೀಸ್ಟ್ ಯಾರಿಗೂ ಊಟ ತುಂಬುತ್ತೆ. ನನಗೆ ಯಾಕೆ ಆ ಕೇಕ್, ನನಗೆ ಇಷ್ಟ ಇಲ್ಲ cake. Let me tell you something about the cake sir. The beautiful thing I realise recently. ನನ್ನ ಮುಂದೆ ಒಂದಿಷ್ಟು ಕೇಕ್ಸ್ ಇಟ್ಟಿದ್ರು ಲಾಸ್ಟ್ ಟೈಮ್ ಎಲ್ಲ ಸ್ನೇಹಿತರು ತಂದು, ಇವರು ಇದ್ರು ಮನೆಯಲ್ಲಿ. ಬರ್ತಡೆ ಅಂದ್ರೆ ಈಗ ನಾನು ಒಂದನೇ ತಾರೀಕು ರಾತ್ರಿ ಅನ್ಕೊಳ್ಳೋಣ ಸರ್, ಓಕೆ? ಒಂದನೇ ತಾರೀಕು ಬರ್ಡೇ ಆಗೋ ಸೆಲೆಬ್ರೇಷನ್ ಅಂತ ನೀವು ಗೊತ್ತು ಕನ್ಫ್ಯೂಸ್ ಆಗ್ಬಿಡಿ ಸರ್. ಎರಡನೇ ತಾರೀಕಿಗೆ ಕಾಲಿಡಬೇಕಾದ್ರೆ ಒಂದನೇ ತಾರೀಕಿಗೆ ವೆಲ್ಕಮಿಂಗ್ ಅಂತ. ಸೊ ಆ ಒಂದನೇ ತಾರೀಕು ರಾತ್ರಿ ಒಂದು ಐದಾರು ಕೇಕ್ ಜೋಡಿಸಿದ್ರು ಎಲ್ಲರೂ. ಒಂದೊಂದಕ್ಕಿಂತ ಒಂದೊಂದು ಕಾಂಪಿಟೇಷನ್ ಚೆನ್ನಾಗಿತ್ತು.